ಭೂಮಿ ತುಕದ ಗಿನಿಯ ಸೀಮಿ ತುಕದ ಗಿನಿಯ ಸೂರ್ಯ ಚಂದ್ರಮನ ಅರಗಿನಿಯ ಸುವಯ್ಯ, ಸೂರ್ಯ ಚಂದ್ರಮನ ಅರಗಿನಿಯ ಸುವಯ್ಯ. ಸೂರ್ಯನೇ ಚಂದ್ರಮನ ಅರಗಿನಿ ಮುರಗಿನಿ ಹೋಗ್ಯಾವ ಶಿವನ ಸದರಿಗೆ ಸುವಯ್ಯ, ಹೋಗ್ಯಾವ ಶಿವನ ಸದರಿಗೆ ಸುವಯ್ಯ. ಎಂದಿಲಗಿನಿ ರಾಮ ಹಿಂದೆನ ಬಗೆ ಬಂದೆ ಕೊಂದಾರ ಕೊಡರೆ ಮನಿ ಚೌಕೆ ಸುವಯ್ಯ, ನಿಂದರಾಕರೆ ಸೆಳೆ ಮನ್ಸ ಸುವಯ್ಯ. ಕುಂದ್ರಲಿನ ಬಂದಿಲ್ಲ ನಿಂದ್ರಲಿನ ಬಂದಿಲ್ಲ, ನಾವೊಂದ ಮಾತ ಕೇಳಬನ್ನೆ ಸುವಯ್ಯ, ನಾವೊಂದ ಮಾತ ಕೇಳಬನ್ನೆ ಸುವಯ್ಯ. ಬಿತ್ತಿದ ಫಲಗೋಳ ಬಕ್ ಬಕ ಬಾಡ್ಯಾವ ನಮ್ಮ ಮಳೆ ರತನ ಕಳುರಯ್ಯ ಸುವಯ್ಯ, ನಮ್ಮ ಮಳೆ ರತನ ಕಳುರಯ್ಯ ಸುವಯ್ಯ. ನಿಮ್ಮ ಮಳೆ ರಾಜ ನಮ್ಮಲ್ಲಿ ಬಂದಿಲ್ಲ ಹೋಗರಿ ಸೂಳಿ ಸದರಿಗೆ ಸುವಯ್ಯ, ಹೋಗರಿ ಸೂಳಿ ಸದರಿಗೆ ಸುವಯ್ಯ. ಕಿಂತೂರ್ ಕುಂತಿರುಗಿನಿ ರಾಮ ಚಟ್ಟನ ಎದ್ದಾನ ಹೋಗ್ಯಾನ ಸೂಳಿ ಸದರಿಗೆ ಸುವಯ್ಯ, ಹೋಗ್ಯಾನ ಸೂಳಿ ಸದರಿಗೆ ಸುವಯ್ಯ. ಎಂದಿಲ್ಲ ಗಿನಿ ರಾಮ ಹಿಂದೆನ ಬಗೆ ಬಂದೆ ಕೊಂದಾರ ಕೊಡರಿ ಮಣಿ ಚೌಕೆ ಸುವಯ್ಯ, ನಿಂದರಾಕರೆ ಸೆಳೆ ಮಂಚ ಸುವಯ್ಯ. ಕುಂದ್ರಲಿನ ಬಂದಿಲ್ಲ ನಿಂದ್ರಲಿನ ಬಂದಿಲ್ಲ, ನಾವಂದ ಮಾತ ಕೇಳಬನ್ನೆ ಸುವಯ್ಯ, ನಾವಂದ ಮಾತ ಕೇಳಬನ್ನೆ ಸುವಯ್ಯ. ಬಿತ್ತಿದ ಫಲಗೋಳ ಬಕ್ ಬಕ ಬಾಡ್ಯಾವ ನಮ್ಮ ಮಳೆ ರದನ ಕಳುರವ್ವ ಸುವಯ್ಯ, ನಮ್ಮ ಮಳೆ ರದನ ಕಳುರವ್ವ ಸುವಯ್ಯ. ಅಗಲ ಬಣ್ಣದ ಸೀರಿ ಮುಗಲ ಬಣ್ಣದ ಕುಬಸ ಕೊಟ್ಟಯ್ಯರಿ ನಿಮ್ಮ ಮಳೆ ರದನ ಸುವಯ್ಯ, ಕೊಟ್ಟಯ್ಯರಿ ನಿಮ್ಮ ಮಳೆ ರದನ ಸುವಯ್ಯ. ಒಪ್ಪಿಗಾದಾನೋ ಗಿನಿರಾಮ ಸುವಯ್ಯ, ಒಪ್ಪಿಗಾದಾನೋ ಗಿನಿರಾಮ ಸುವಯ್ಯ. ಸಿಡ ಸಿಡ ಸಿಡೆ ಓತ ಸಿಡ್ಲ ಮಿಂಚೊಡೆ ಓತ ಉಕ್ಕಿನ ಕೀಲಿ ಮುರೆ ಉತ ಸುವಯ್ಯ, ಉಕ್ಕಿನ ಕೀಲಿ ಮುರೆ ಉತ ಸುವಯ್ಯ. ಉಕ್ಕಿನ ನೀ ಕೀಲಿ ಮುರುತ ಮಳೆ ರಾಜ ಸಬ್ಬರಾಜ ಕಸುರದನ ಸುವಯ್ಯ, ಸಬ್ಬರಾಜ ಕಸುರದನ ಸುವಯ್ಯ. ಸಬ್ಬನಿ ರಾಜಕ ಸುರದನ ಭೂಮ್ಯಾನ ಶಿಶವೆದ್ದ ಕೈಯ ಮುಗದವ ಸುವಯ್ಯ, ಫಲವೆದ್ದ ಕೈಯ ಮುಗದವ ಸುವಯ್ಯ. ಇಲ್ಲಿಗೆ ನಮ್ಮ ಪದವ ಮುಗದವ ಸುವಯ್ಯ, ಇಲ್ಲಿಗೆ ನಮ್ಮ ಪದವ ಮುಗದವ ಸುವಯ್ಯ. ಹೇಳುವ ಕ್ವಾಣಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ, ಹೇಳುವ ಕ್ವಾಣಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ.
ಶಿರೋಳ ಭಗತಾರ ಸೀರಿಯ ತಂದಾರ ಎಳವ ಬೆಳಗಾದವ. ಶಿರೋಳ ಭಗತಾರ ಸೀರಿಯ ತಂದಾರ ಎಳವ ಬಳಗಾದವ. ಹೇಳುವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಹೇಳುವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಬ ಭಗವತಿ ಭಗತಾರ ದಂಡಿಯ ತಂದಾರ ಎಳವ ಬೆಳಗಾದವ. ಭಗವತಿ ಭಗತಾರ ದಂಡಿಯ ತಂದಾರ ಎಳವ ಬೆಳಗಾದವ. ಹೇಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಹೇಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಬಾಗಲಕೋಟೆ ಭಗತಾರ ಬಳಿದಂಡಿ ತಂದಾರ ಎಳವ ಬಗ ಬೆಳಗಾದವ. ಬಾಗಲಕೋಟೆ ಭಗತಾರ ಬಳಿದಂಡಿ ತಂದಾರ ಎಳವ ಬೆಳಗಾದವ. ಹೇಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಹೇಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಸಲ್ಲಾಪುರ ಭಗತಾರ ಸರದಂಡಿ ತಂದಾರ ಎಳವ ಬಳಗಾದವ. ಸೊಲ್ಲಾಪುರ ಭಗತಾರ ಸರದಂಡಿ ತಂದಾರ ಏಳವ ಬೆಳಗಾದವ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಬಿಜಾಪುರ ಭಗತಾರ ದಂಡಿಯ ತಂದಾರ ಏಳವ ಭಗ ಬೆಳಗಾದವ. ಬಿಜಾಪುರ ಭಗತಾರ ದಂಡಿಯ ತಂದಾರ ಏಳವ ಬೆಳಗಾದವ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಪಂಢರಪುರ ಭಗತಾರ ಕುಂಕುಮ ತಂದಾರ ಏಳವ ಬೆಳಗಾದವ. ಪಂಢರಪುರ ಭಗತಾರ ಕುಂಕುಮ ತಂದಾರ ಏಳವ ಬೆಳಗಾದವ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಏಳವ್ವ ಕ್ವಾನಮ್ಮ ಎಟ್ಟ ಮಧ್ಯಾಹ್ನ ಮಾಡಿದೆ. ಬಿಜಾಪುರ ಭಗತಾರ ಬಾಳೆಹಣ್ಣ ತಂದಾರ ಏಳವ ಬೆಳಗಾದವ. ಬಿಜಾಪುರ ಭಗತಾರ ಬಾಳೆಹಣ್ಣ ತಂದಾರ ಏಳವ ಬೆಳಗಾದವ. ಬಸವ ಹೊಂಟಾನಂತ ದಿಸಿ ಪಂಚಿ ಮಕದಾವ ಈನಿಗೆ ಚಿನಿಮಗಡ ನಾ ಯಾರಿಗಲ್ಲದೇನೋ, ನಾ ಯಾರಿಗಲ್ಲದವನು ಶಿವನೇ ನನಗೊಬ್ಬರಾಗಲಿಲ್ಲ.
ಕರಿಕಿಯ ಹೊಲಕಂತ ನೇಗಲಿ ಹೂಡಿದರ ತೆಕಿದಮ್ಮ ಹೆಂಟೆದ್ರು ಪಕ್ಕಡಿಯಲು ಬಾ ಪಳಪಳ ನಂದವರಿ ನಾಯಾರಿಗಲ್ಲದೇನೋ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಕರ್ಕಿಯ ಹೊಲಕಂತ ನೇಗಲಿ ಹೂಡಿದರ ತೆಕಿದಮ್ಮ ಹೆಂಟೆದ್ರ ಪಕ್ಕಡಿಯಲು ಬಾ ಪಳಪಳ ನಂದವರಿ ನಾಯಾರಿಗಲ್ಲದೇನೋ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಹಾಕಿದ್ರ ಹೆಂಡ್ಯಾದ ಹಚ್ಚಿದ್ರ ಕುಳ್ಳಾದ ಸುಟ್ಟರ ಬೂದ್ಯಾದ ಶರಣರ ಹಚ್ಚುದು ಈ ಬುತ್ತಿ ನಾನಾದ ನಾಯಾರಿಗಲ್ಲದೇನೋ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಹಾಕಿದ್ರ ಹೆಂಡ್ಯಾದ ಹಚ್ಚಿದ್ರ ಕುಳ್ಳಾದ ಸುಟ್ಟರ ಬೂದ್ಯಾದ ಶರಣರ ಹಚ್ಚುದು ಈ ಬುತ್ತಿ ನಾನಾದ ನಾಯಾರಿಗಲ್ಲದೇನೋ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಇದ್ದು ನಾನ ದುಡ್ದೆ ಸತ್ತು ನಾನ ದುಡ್ದೆ ಸತ್ತರ ಜತ್ತಿಗಿ ಮೀನಿನು ನಾನಾದ ನಾಯಾರಿಗಲ್ಲದೇನ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಇದ್ದು ನಾನ ದುಡ್ದೆ ಸತ್ತು ನಾನ ದುಡ್ದೆ ಸತ್ತರ ಜತ್ತಿಗಿ ಮೀನೇನು ನಾನಾದ ನಾಯಾರಿಗಲ್ಲದೇನ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ದುಡಿಯವನು ನಾನಾದೆ ಬೆಳೆಯವನು ನಾನಾದೆ ಬಿತ್ತವನು ನಾನಾದೆ ನೂರೆರಡು ಚಿಲ್ಲರ ರಾಶಿ ತರವನು ನಾನಾದೆ ಸಾವಿರ ಬಂಗಾರ ಗಳಸವನು ನಾನಾದೆ ನಾಯಾರಿಗಲ್ಲದೇನ ನಾಯಾರಿಗಲ್ಲದೇನೋ ಶಿವನೇ ನನಗೊಬ್ಬರಾಗಲಿಲ್ಲ. ಸತ್ತರ ಜತ್ತಿಗೆ ಮೀನಿನು ನಾನಾದೆ ಬಂಟ ನೇಗಲಿಗೆ ಬಾರ್ಕೋಲು ನಾನಾದೆ ನಾಯಾರಿಗಲ್ಲದೇನ ನಾಯಾರಿಗಲ್ಲದವನು ಶಿವನೇ ನನಗೊಬ್ಬರಾಗಲಿಲ್ಲ. ಗುಜು ಗುಜು ಮಾಪುರಿ ಸಂಜೋಡಿ ಮುಂದೆ ವಸ್ತ ಒಡವಿಯ ಮಾತಾಡೆ ಮುಂದೆ ವಸ್ತ ಒಡವಿಯ ಮಾತಾಡ. ನಾಳೆ ನಡೆದು ಬಂದ ನಮ್ಮ ಮನಿ ನೋಡ ನಿನ್ನ ಮನಸ್ಸಿಗೆ ಬಂದಾರ ಹೆಣ್ಣು ಕೊಡ. ನಾಳೆ ನಡೆದು ಬಂದ ನಮ್ಮ ಮನಿ ನೋಡ ನಿನ್ನ ಮನಸ್ಸಿಗೆ ಬಂದಾರ ಹೆಣ್ಣು ಕೊಡ. ನೀನು ನಮಗ ಹತ್ತಿದವರ ನಿಮ್ಮ ಬಡ್ಡಿ ಗುಣ ಯಾವೂರ ನಿಮ್ಮ ಬಡ್ಡಿ ಗುಣ ಯಾವೂರ ಕೋಣ ಗುರುತ ಕೇಳವರ ನಿಮ್ಮ ಮಣಿತನ ನೋಡಕ ಬರವರ. ಕೋಣ ಗುರುತ ಕೇಳವರ, ನಿಮ್ಮ ಮಣಿತನ ನೋಡಕ ಬರವರ. ಒಪ್ಪಿತೇನವ ಬೀಗುತಿ, ತೆಪ್ಪಸ ಬ್ಯಾಡಿದಕ್ಕೇನಂತಿ, ತೆಪ್ಪಸ ಬ್ಯಾಡಿದಕ್ಕೇನಂತಿ. ಒಡ್ಯಾನ ವಂಕಿ ಬಳೆ ತಗೋ ಜಡತಿ, ನಿನ್ನ ಮಗಳಿಗೆ ತಕ್ಕೊಂಗಿಡ್ತೈತೆ. ಒಡ್ಯಾನ ವಂಕಿ ಬಳೆ ತಗೋ ಜಡತಿ, ನಿನ್ನ ಮಗಳಿಗೆ ತಕ್ಕೊಂಗಿಡ್ತೈತೆ. ದಸರೆ ದಿನ ಬರ್ತೇವ, ನಾವು ಬೆಳೆದ ಬಣ್ಣ ತರತೇವ, ನಾವು ಬೆಳೆದ ಬಣ್ಣ ತರತೇವ. ಹಣಕಾಯಿ ಉಡಿಯಾಗಿಡ್ತೀವ, ಹೆಣ್ಣು ಮಾಡ್ಕೊಂಡು ಹೋಗ್ತೀವ. ಹಣಕಾಯಿ ಉಡಿಯಾಗಿಡತೀವ, ಹೆಣ್ಣು ಮಾಡ್ಕೊಂಡು ಹೋಗ್ತೀವ. ಐವತ್ತು ಮಂದಿ ನಾವು ಹೆಂಗಸಾರ, ಸಣ್ಣ ದೊಡ್ಡ ಹುಡುಗರ ಗಂಡಸಾರ, ಸಣ್ಣ ದೊಡ್ಡ ಹುಡುಗರ ಗಂಡಸಾರ. ಕಡ್ಕೆಲಿ ನಿಬ್ಬಣ ಬರಾರ, ನಾವು ಗರ್ದಿಲಿ ಮಗಳ ಕಳ್ಸವರ. ಕಡ್ಕೆಲಿ ನಿಬ್ಬಣ ಬರಾರ, ನಾವು ಗರ್ದಿಲಿ ಮಗಳನ್ನ ಕಳ್ಸವರ. ಸಾಧು ಸಂತರಣೆ ಕರ್ಸವರ, ಶಿವಯೋಗಿ ಭಜನೆ ಮಾಡಸವರ, ಶಿವಯೋಗಿ ಭಜನೆ ಮಾಡಸವರ. ಮಂತ್ರ ತಂತ್ರ ಜಪಸವರ, ನಿಂತು ಅಕ್ಕಿ ಕಾಳೋಗಿಯವರ. ಮಂತ್ರ ತಂತ್ರ ಜಪಸವರ, ನಿಂತು ಅಕ್ಕಿ ಕಾಳೋಗಿಯವರ. ಇಂಗ್ಲೆಂಡ ದೇಶದಿಂದಿಳದ ಬಂದಳ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮಗ ಹೇಳತೀನಿ ಅಂತರ ಚಾಪುಡುಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮ್ಗ ಹೇಳತೀನಿ ಅಂತರ ಚಾಪುಡುಕಿ. ಮಂದಿ ಮಕ್ಕಳ ಬೆಳ ಮಂದಿ ಮಕ್ಕಳ ನಿಬ್ಬಣದೊಳಗೆ ಬಾಳ ಮೆರೆದಾಕಿ, ಕಮ್ಮು ಕಸ್ತು ಆಧಾರಾಕಿ ಶೆಟ್ಗೊಂದೋಡಾಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮಗ ಹೇಳತೀನಿ ಅಂತರ ಚಾಪುಡುಕಿ. ಸತ್ತಲಿ ಕೆಟ್ಟಲಿ ಜಾತರಿ ಜನದಾಗ ಬಾಳ ಮೆರೆದಾಕಿ, ಸತ್ತಲಿ ಕೆಟ್ಟಲಿ ಜನದ ಮನದ ಜನದ ಒಳಗ ಬಾಳ ಮೆರೆದಾಕಿ. ಕಮ್ಮು ಕಸ್ತು ಆಧಾರಾಕಿ ಬಿಟ್ಟುಕೊಟ್ಟೋಡಾಕಿ. ಇಂಗ್ಲೆಂಡ ದೇಶದಿಂದ ಇಳದ ಬಂದಳಪ್ಪ ಕರಿಯ ಮಾರ್ಯಾಕಿ, ಆಕಿ ಹೆಸರ ನಿಮ್ಗ ಹೇಳತೀನಿ ಅಂತರ ಚಾಪುಡುಕಿ. ಹೊಲಿಯ ಮಾದರೆ ದಾಸದ ಮರಣೆ ಆದಳಪ್ಪ ಈಕಿ ಹುಡುಕಿ. ಫೌಜರ ಪೊಲೀಸ್ ಮಾಮ್ಲೆದಾರಗ ಮೊದಲ ಬೇಕಾದಾಕಿ. ಫೌಜರ ಪೊಲೀಸ್ ಮಾಮಲೆದಾರಗ ಮೊದಲ ಬೇಕಾದಾಕಿ. ಒಲಿಯ ಮಾದರ್ನೆ ದಾಸದಂಬರಣೆ ಆದಳ ಪೈಕಿ ಹುಡುಕಿ. ಫೌಜರ ಪೊಲೀಸ್ ಮಾಮಲೆದಾರಗ ಮೊದಲ ಬೇಕಾದಾಕಿ. ಇಂಗ್ಲೆಂಡ್ ದೇಶದಿಂದ ಎಳೆದ ಬಂದಳ ಕರಿಯ ಮಾರ್ಯಾಕಿ. ಆಕಿ ಹೆಸರ ನಿಮಗ ಹೇಳ್ತೀನಿ ಅಂತರ ಚಾಪುಡುಕಿ. ಮದವಿಯ ಮಾಡಿದರ ಕಲ್ಯಾಣಪುರದಲ್ಲೇ, ಮದವಿಯ ಮಾಡಿದರ ಕಲ್ಯಾಣಪುರದಲ್ಲೇ, ಅಂಬ್ರೇಶದಂಗಳದಾಗ ಶಮರಂತ ದಿನದಲ್ಲಿ ಮದವಿಯ ಮಾಡಿದಾರ. ಬಸವಯ್ಯನ ಮದವಿಯೇ ಮಾಡಿದಾರ. ವಾಚುಳ ಮಾಲ ಮುಂದ ಈ ಚುಳಂಧಾರ ನಾಕೆ, ವಾಚುಳ ಮಾಲ ಮುಂದ ಈ ಚುಳಂಧಾರ ನಾಕೆ, ರತ್ನ ತಳದಲ್ಲಿ ಮುತ್ತ ಶಾಸಕಿ ಹೊಯ್ದು ಮದುವೆ ಮಾಡಿದರು. ಬಸವಯ್ಯನ ಮದುವೆ ಮಾಡಿದರ. ಬಾದುರ್ಸ ಬಂಡೆ ಹೋಡೆ ನಾವು ನೀವು ಬಾಣದವ್ರೆ, ಬಾದುರ್ಸ ಬಂಡೆ ಹೋಡೆ ನಾವು ನೀವು ಬಾಣದವ್ರ. ಮರಿಮಗಳ ನೀಲಮ್ಮ ಶಿವ ಶರಣ ಮುತ್ತೋದ್ಯಾರ ಮದುವೆ ಮಾಡಿದರ. ಬಸವಯ್ಯನ ಮದುವೆ ಮಾಡಿದರ. ಮದವಿಯ ಮಾಡಿದರು ಕಲ್ಯಾಣಪುರದಲ್ಲೇ, ಮದವಿಯ ಮಾಡಿದರು ಕಲ್ಯಾಣಪುರದಲ್ಲೇ, ಅಂಬ್ರೇಶದಂಗಳದಾಗ ಶಮರಂತ ದಿನದಲ್ಲಿ ಮದುವೆ ಮಾಡಿದರು. ಬಸವಯ್ಯನ ಮದುವೆ ಮಾಡಿದರು. ವಾಚುಳ ಮಾಲ ಮುಂದ ಈ ಚುಳಂಧಾರ ನಾಕೆ, ವಾಚುಳ ಮಾಲ ಮುಂದ ಈ ಚುಳಂಧಾರ ನಾಕೆ, ರತ್ನ ತಳದಲ್ಲಿ ಮುತ್ತ ಶಾಸಕಿ ಹೊಯ್ದು ಮದುವೆ ಮಾಡಿದರ. ಬಸವಯ್ಯನ ಮದುವೆ ಮಾಡಿದರ. ಸಾಧು ಸಂತೂರ ಕರೆಸಿ ದೇವಲೋಕದಿಂದ, ಸಾಧುರ ಸಂತೂರ ಕರೆಸಿ ದೇವಲೋಕದಿಂದ, ದೇವ ಗಣ್ಯಾರ ಬಂದು ಅಕ್ಕಿ ಕಾಳ ಒಗದು ಮದುವೆ ಮಾಡಿದರು. ಬಸವಯ್ಯನ ಮದುವೆ ಮಾಡಿದರು. ಬಸವಯ್ಯನ ಮದುವೆ ಮಾಡಿದರು.
ಬಳೆಗಾರ ಬಂದನ ಬೈದಂಡೆಲೇಳದನ ಏರಿಸಿಡೆರೇವ ಹೊಡೆದಾನ ಕೋಲ, ಏರಿಸಿಡೆರೇವ ಹೊಡೆದಾನ ಕೋಲ. ಬಳಗಾರ ಬಂದನ ಬೈದಂಡೆಲೇಳದನ ಏರಿಸಿಡೆರೇವ ಹೊಡೆದಾನ ಕೋಲ, ಏರಿಸಿಡೆರೇವ ಹೊಡೆದಾನ ಸುಯ. ಏರಿಸಿಡೇರೇವ ಹೊಡೆದಾನ ಬಳೆಗಾರ ನಿಂಬೆವ ನಿಲವ್ವ ನಿರಿಗೋಗಿ ಕೋಲ, ನಿಂಬೆವ ನಿಲವ್ವ ನಿರಿಗೋಗಿ ಕೋಲ. ನಿಂಬೆವ್ವ ನೀಲವ್ವ ನಿರಿಗೋಗಿ ಕೇಳಾರ ದುಡ್ಡಿಗೆ ಸಪ್ಪ ಬಳೆಗಾರ ಕೋಲ, ದುಡ್ಡಿಗೆ ಸಪ್ಪ ಬಳೆಗಾರ ಕೋಲ. ಅರ್ಗಿಗೆ ಅರವತ್ತ ಮುರುಗಿಗೆ ಮೂವತ್ತ ಕಡಿಲಿಂಗದ ಬಳೆಯ ದುಡಿಗೊಂದ ಕೋಲ, ಕಡಿಲಿಂಗದ ಬಳೆಯ ದುಡಿಗೊಂದ ಕೋಲ. ಕಡಿಲಿಂಗದ ಬಳೆಯ ದುಡಿಗೊಂದು ಆದರ ತರ್ಯವ್ವ ನಿಮ್ಮ ಬಲಗೈಯ ಕೋಲ, ತರ್ಯವ್ವ ನಿಮ್ಮ ಬಲಗೈಯ ಕೋಲ. ಬಳೆನಾದರಿಟಗೊಂದ್ರೆ ನಿಮ್ಮನಿಗಾದಿರಿ ನಿಮ್ಮನೆ ಗುರುತ ನನಗೆ ಹೇಳ ಕೋಲ, ನಿಮ್ಮನೆ ಗುರುತ ನನಗೆ ಹೇಳ ಕೋಲ. ಅರಿ ಆನಿಯ ಕಟ್ಟೈತಿ ಅಂಬಾರಿ ಬಿಗಸೈತಿ ಸಾರಂಗದ ನವಿಲ ಕುಣತೈತಿ ಕೋಲ, ಸಾರಂಗದ ನವಿಲ ಕುಣತೈತಿ ಕೋಲ. ಸಾರಂಗದ ನವಿಲ ಕುಣತೈತಿ ಬೆಳೆ ಚಿಕ್ಕಿ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಸಾರಂಗದ ನವಿಲ ಕುಣತೈತಿ ಬೆಳೆ ಚಿಕ್ಕಿ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಸಾರಂಗದ ನವಲ ಕುಣತೈತಿ ಬೆಳೆ ಚೇಕೆ ಮೂಡುವಲೈತೆ ನಮ್ಮನಿಯ ಕೋಲ, ಮುಣುಗುವಲೈತೆ ನಮ್ಮನಿಯ ಕೋಲ. ಬಳ ಬಳಗಾರ ಬಂದನ ಬಳೆಗಾರೋ ನ್ಯಾಗ ಹೊಕ್ಕಾನ ಬಳೆಗಾರ ಹೊಕ್ಕ ಕೇಳ್ಯಾನ ಮನಿ ಮನಿಯ ಕೋಲ, ಹೊಕ್ಕ ಕೇಳ್ಯಾನ ಮನಿ ಮನಿಯ ಕೋಲ. ನನ್ನ ನೀನೇ ನಾನೇ ಅವರಾಣಿ ಅಪರಾಣಿ ನಮ್ಮೋಣ್ಯಾಗಿಲ್ಲ ಮಂತ್ರಜಾನಿ ಕೋಲ, ನಮ್ಮೋಣ್ಯಾಗಿಲ್ಲ ಮಂತ್ರಜಾನಿ ಕೋಲ.
ಅವ್ರಾಣಿ ಅಪ್ಪರಾಣಿ ದೇವ್ರಾಣಿ ದಿಂಡರಾಣಿ ನಮ್ಮೋನ್ಯಾಗಿಲ್ಲ ಮಧುರ್ಜಾನಿ ಕೋಲ, ನಮ್ಮೋನ್ಯಾಗಿಲ್ಲ ಮಧುರ್ಜಾನಿ ಕೋಲ. ಸಿರಿಯ ಒಟ್ಟಾಳ ಶಿಸ್ತಾಗಿ ನಿಂತಾಳ, ನಿಲಿಗಿ ನಲ ನಲದ ನಗತಾಳ ಕೋಲ, ನಿಲಿಗೆ ನಲ ನಲದ ನಗತಾಳ ಕೋಲ. ನಿಲಿಗಿಯ ನಲ ನಲದ ನಗತಾಳ ತಂಗುಡ್ಗೆ ನೀಲಮ್ಮನ ಹಂಗ ಇದ್ದಳಾಕಿ ಕೋಲ, ನೀಲಮ್ಮನ ಹಂಗ ಇದ್ದಳಾಕಿ ಕೋಲ. ದಂಡಿಯ ಕಟ್ಟಾಳ ಹೊಂಡದ ಮೇಲೆ ನಿಂತಾಳ, ತೊಂಡಲ ಮರಿ ಮಾಡಿ ನಗತಾಳ ಕೋಲ, ತೊಂಡಲ ಮರಿ ಮಾಡಿ ನಗತಾಳ ಕೋಲ. ತೊಂಡಲ ಮರಿ ಮಾಡಿ ನಗತಾಳ ಭಗವತಿ ಕ್ವಾಣಮ್ಮನ ಹಂಗ ಇದ್ದಳಾಕಿ ಕೋಲ, ಕ್ವಾಣಮ್ಮನ ಹಂಗ ಇದ್ದಳಾಕಿ ಕೋಲ. ಸಿರಿಯ ಓಟಾಳ ಶಿಸ್ತಾಗಿ ನಿಂತಾಳ, ಸೆರಗ ಮರಿ ಮಾಡಿ ನಗತಾಳ ಕೋಲ, ಸೆರಗ ಮರಿ ಮಾಡಿ ನಗತಾಳ ಕೋಲ. ಸೆರಗವ ಮರಿ ಮಾಡಿ ನಗತಾಳ ಹೇಮರಡ್ಡಿ ಮಲ್ಲಮ್ಮನ ಹಂಗ ಇದ್ದಳಾಕಿ ಕೋಲ, ಮಲ್ಲಮ್ಮನ ಹಂಗ ಇದ್ದಳಾಕಿ ಕೋಲ.